ನೋಡಿ ಫ್ರೆಂಡ್ಸ್, ಇದು challakere ಟು ಬೆಂಗಳೂರಿಗೆ ಹೋಗೋ ಬಸ್ಸು KSRTC. ಕನಿಷ್ಠ 10 ಅಡಿ ಅಷ್ಟೇ ಕಾಣುತ್ತೆ, ಮುಂದೆಗಡೆ ಏನೂ ಕಾಣಲ್ಲ. ನೋಡಲಿ, ನಮ್ಮ ಹುಡುಗನ ಬೈಕಲ್ಲಿ ಕರೆಂಟ್ ಲೈಟ್ ಹಾಕೊಂಬರ್ತಾವನೆ ಮಂಜ. ನೋಡಿ ಫ್ರೆಂಡ್ಸ್, ಆ ಬೈಕ್ ಹೋಗ್ತಾ ಇದೆ. ಸುಮಾರು 15ರಿಂದ 20 ಅಡಿ ಅಷ್ಟೇ ಕಾಣುತ್ತೆ, ಮುಂದೆಗಡೆ ಏನೂ ಕಾಣಲ್ಲ. ಪ್ರತಿಯೊಬ್ಬರು ಬರೋರು ಸಹಿತ ನಮ್ಮ ಪರಶುರಾಂಪುರ ಹೋಬಳಿ ಜಾಸ್ತಿನೇ ಆಗ್ತೈತೆ ಈ ಒಂದು ಫಾಗು. ಇದು ನಮ್ಮನೆ ಬೈಕ್ ಹತ್ತು ನೋಡ್ರಿ, ಡೀಸೆಲ್ ತಗೊಂಡು ಬನ್ನಿ. ನಮ್ಮ ವಿಲೇಜಲ್ಲಿ ಒಂದು ಓವರ್ ಟ್ಯಾಂಕ್ ಇದೆ, ಅದು ಹತ್ತುತ್ತೀನಿ. ಅದ್ರ ಮೇಲ್ಗಡೆ ಹೇಗೆ ಕಾಣುತ್ತೆ ಅಂಬೋದು ಗೊತ್ತಾಗುತ್ತೆ. ನನ್ನ ವೆಹಿಕಲ್ ಬಂತು, ಇನ್ನೊಂದು KSRTC bus, 7:30 time. S, ಇದು ಚಿತ್ರದುರ್ಗ ಪಾವಗಡ ಹೋಗುವಂತಹ KSRTC bus. ಸಮಯ ನೋಡ್ತೀನಿ ಎಷ್ಟಾಗಿದೆ ಅಂತ. ನೋಡಿ, ಏನೇನು ಕಾಣ್ತಾ ಇಲ್ಲ. ಇದು ಒಂದು ಅನುಭವ ನನಗೆ ಲಾಸ್ಟ್ ಇಯರ್ ಅನುಭವ ಆಗಿತ್ತು, ಅದು ಮತ್ತೆ ಈಗ ಅನುಭವ ಆಗ್ತಾಯಿದೆ. ಬಸ್ ಸ್ಟ್ಯಾಂಡಲ್ಲಿದೆ ಬಸ್ಸು, ಆದರೂ ಕಾಣ್ತಾ ಇಲ್ಲ. ಹುಷಾರಾಗಿ ಬರ್ರಿ, ಬೈಕಲ್ಲಿ ಬರೋರು, ಬಸ್ಸಲ್ಲಿ ಬರೋರು, ವೆಹಿಕಲಲ್ಲಿ ಬರೋರು ಲೈಟ್ ಹಾಕ್ಕೊಂಡು ಹಾರನ್ ಮಾಡ್ಕೊಂಡು ಬನ್ನಿ ಕ್ರಾಸ್ ಟೈಮಲ್ಲಿ. ನೋಡಿ, ಬಸ್ ಸ್ಟ್ಯಾಂಡಾಗಿ ಬಸ್ ಇದೆ, ಇರೋರಿಗೇನು ಕಾಣ್ತಾನೇ ಇಲ್ಲ. ತುಂಬ ಚಳಿ ಆಗ್ತಾಯಿದೆ, ಫುಲ್ಲು ಫಾಗು, ಮಂಜು. ಇದೇ ಥರನೇ ಲಾಸ್ಟ್ ಇಯರ್ ಆಗಿತ್ತು, ಅದನ್ನು ಅಪ್ಲೋಡ್ ಮಾಡಿದ್ದೇನೆ. ಇನ್ನೊಂದು ಕಾರ್ ಬಂತು ನೋಡಿ. ನಮ್ಮ ಗ್ರಾಮದ ಹೆಸರು ಪಿಲ್ಲಹಳ್ಳಿ ವಿಲೇಜು. ಇದು ಬಂದು ಸಿದ್ದೇಶ್ವರದುರ್ಗ ಗ್ರಾಮ ಪಂಚಾಯಿತಿ ಬರುತ್ತೆ, ಪರಶುರಾಂಪುರ ಹೋಬಳಿ ಬರುತ್ತೆ, challakere taluk, Chitradurga ಜಿಲ್ಲೆ. ಅಲ್ಲೊಂದು ಓವರ್ ಟ್ಯಾಂಕ್ ಇದೆ, ಹತ್ಕೊತೀನಿ. ಹತ್ಬಿಟ್ಟು ಅದ್ರ ಮೇಲ್ಗಡೆ ಯಾವ ರೀತಿ ವ್ಯೂಸ್ ಕಾಣುತ್ತೆ ಅನ್ನೋದು ತೋರಿಸ್ತೀನಿ. ನೋಡಿ, ಅಲ್ಲಿ ಬಸ್ ಹೋಯ್ತು, ನಿಂತ್ಕೊಂಡಿದ್ದಾರೆ, ಏನು ಕಾಣ್ತಾನೇ ಇಲ್ಲ. ನೋಡಿ, ಚಳಿಗೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ಥರ ಬೆಂಕಿ ಹಾಕೊಂಡು ಕಾಸ್ಕೊಂತಿರ್ತಾರೆ. ಪ್ರತಿಯೊಂದು ವಿಲೇಜಲ್ಲೂ ಸಹಿತ ಇದೇ ರೀತಿಯಾಗಿ ಬೆಂಕಿ ಹಾಕೊಂಬಿಟ್ಟು ಚಳಿ ಕಾಸ್ಕೊಂತ ಇರ್ತಾರೆ. ನಿಮಗೆ ಈ ಅನುಭವ ಆಗಿದ್ರೆ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಬೆಂಕಿ, ಅಷ್ಟು ಚಳಿ ಇದೆ. ಇಲ್ಲಿ ಮಾತ್ರ ಎಷ್ಟು ಬೆಳ್ಳಗೆ ಕಾಣುತ್ತೆ, ಈ ಕಡೆ ನೋಡ್ರಿ ಹೆಂಗೆ ಕಾಣುತ್ತೆ ಈಗ ಫಾಗ್. ನೋಡ್ರಿ, ಇಲ್ಲಿ ಏನು ಕಾಣಲ್ಲ, ಫುಲ್ಲು ಫಾಗು. ಮಂಜು ಎಷ್ಟೈತೆ ಅಂದರೆ ತುಂಬ ಮಂಜು ಐತೆ. ಏನು ಸುಮಾರು 15ರಿಂದ 20 ಅಡಿ ಅಷ್ಟೇ ಕಾಣೋದು, ಮುಂದಗಡೆ ಏನು ಕಾಣಲ್ಲ. ಸೊ ಹೋಗೋರೆಲ್ಲ ಬೈಕಲ್ಲಿ ಹೋಗೋರು ಹಾರನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಸ್ ಮಿಸ್ ಆಗಿದೆ ಅನ್ಕೊಂತೀನಿ, ಅದಕ್ಕೆ ಹೋಗ್ತಾ ಇದ್ದಾರೆ. ಏ ನಿಲ್ಲಪ್ಪ, ಒಂದು ಡ್ರಾಪ್ ಕೊಡು. ಯಾವ್ದು ಗಾಡಿ ತಗೊಂಡ? ನೋಡಿ ಫ್ರೆಂಡ್ಸ್, ಈಗ ಒಂದು ಬೈಕಲ್ಲಿ ಡ್ರೈವ್ ಮಾಡ್ತಾ ಇದ್ದೀನಿ. ನಮ್ಮ ಬ್ರದರ್ ಅಖಿಲ್ ಅವರು ಬೈಕ್ ಹೊಡಿತಿದ್ದಾರೆ, ನಾನು ಹಿಂದೆಗಡೆ ವಿಡಿಯೋ ಮಾಡ್ಕೊತಿದ್ದೀನಿ. ಅಬ್ಬಾ, ಫುಲ್ ಫಾಗ್, ಮಂಜು ಮಂಜು. ಎಲ್ಲಿಗೆ ಹೋಗೋದು?
ಗೇಟ್ ಕಣ.
ಗೇಟ್ಗ?
ಹಾಂ,
ಮತ್ತು ನಾನು ಅಲ್ಗನಿಲ್ಲ, ಇಲ್ಲಿ ಹೇಳ್ಕೊಂತೀನಿ.
ಇಲ್ಲ ಇದು ಬೋರ್ಡ್ ಅಲ್ಲ, ಬೋರ್ಡ್ ಬೋರ್ಡ್ ಬೇಡ ನಮಗೆ.
ಓವರ್ ಟ್ಯಾಂಕ್ ಅಂತ ಬಿಡು, ಓವರ್ ಟ್ಯಾಂಕ್ ಹತ್ರ. ಮತ್ತು ಹಂಗೂ ಬರೋದು ಅಲ್ಲಿ ಮಾಡಿದ್ದೀನಿ, ಅಲ್ಲಿ ಮಾಡ್ಕೊಂಡೆ ಬಸ್ ಸ್ಟ್ಯಾಂಡಾಗ ಹೆಸರು.
ಅಣ್ಣ
ನೋಡಿ, ಈಗ ನಮ್ಮ ವಿಲೇಜಲ್ಲಿ ಇರುವಂತಹ ಒಂದು ಓವರ್ ಟ್ಯಾಂಕ್ ಹತ್ತುತ್ತಾ ಇದ್ದೀನಿ. ನನ್ನ ಜೊತೆಗೆ ಯಾರಾದರೂ ಬರೋರು ಹತ್ಬೋದು ಬಂದು, ಯಾರು ಇಲ್ಲ, ಪ್ರೆಸೆಂಟ್ ಒಬ್ಬನೇ ಹೋಗ್ತಾ ಇದ್ದೀನಿ. ಇಲ್ಲೊಂದು ಅಜ್ಜಿ ನೀರು ತಗೊಂಡು ಹೋಗ್ತಾ ಐತೆ.
ಏನೇನೋ ಕಾಣೋದೇ ಇಲ್ಲ.
ಅಯ್ಯೋ, 2 ಅಡಿ 3 ಅಡಿ ಇನ್ನು ಸ್ವಲ್ಪ ಮುಂದೆ ಕಡೆ ಅಲ್ಲಿ ನೋಡಿ, 5 ಅಡಿವರೆಗೂ ಕಾಣುತ್ತೆ ಅಷ್ಟೇ, ಮುಂದಗಡೆ ಕಾಣಲ್ಲ. ಅಲ್ಲೊಂದು ಓವರ್ ಟ್ಯಾಂಕ್ ಇದೆ, ಅದು ಹತ್ತುತ್ತೀನಿ ಇವತ್ತು. ತುಂಬ ಚಳಿ ಆಗ್ತೈತೆ ಬೈಕಲ್ಲಿ ಹೋದ್ರೆ.
ಕೇಳ್ರಿ.
ಅಖಿಲು ನಮ್ಮ garage, bike garage, 2 wheeler bike garage bike ಹುಡುಗ. ಇದನ್ನು ಓವರ್ ಟ್ಯಾಂಕ್ ಹತ್ತೀನಿ ಇವತ್ತು. ಇಲ್ಲಿ ಹೆಂಗೆ ಫಾಗ್ ಕಾಣುತ್ತೆ ನೋಡೋಣ. ಇಲ್ಲಿ ನೋಡಿ, ಎಲ್ಲ ಚಳಿ ಚಳಿ ಅಂತ ಒಳಗಡೆ ಇದ್ದಾರೆ, ಯಾರು ಹೊರಗಡೆ ಬಂದಿಲ್ಲ. ಕಾಫಿ ಟೀ ಕುಡ್ಕೊಂಡು. ಸೊ ನಾವು ಕಾಫಿ ಟೀ ಕುಡಿಯಲ್ಲ, ಓನ್ಲಿ ಜೇನುತುಪ್ಪದ ಬಿಸಿ ನೀರಲ್ಲಿ ಹಾಕ್ಕೊಂಡು ಕುಡಿತೀನಿ, ಅಂದರೆ ಹನಿ ವಾಟ್ರ್ ಕುಡಿತೀನಿ. ಸೊ ಯಾರಿಗೆಲ್ಲ ಬೇಕು ಅಂದರೆ ಹನಿನ ಕಳಿಸ್ಕೊಡ್ತೀನಿ. ಇದೇ ಓವರ್ ಟ್ಯಾಂಕು. ಲಾಸ್ಟ್ ಇಯರ್ ಒಂದು ವಿಡಿಯೋ ಮಾಡಿದ್ದೆ, ಆದಷ್ಟು ಅದನ್ನು ಚೆಕ್ ಮಾಡಿ, ಈ ಒಂದು ವಿಡಿಯೋನೂ ಚೆಕ್ ಮಾಡಿ. ಇಲ್ಲೆಲ್ಲ ವಾಟ್ರ್ ಇರುತ್ತೆ ನೋಡ್ರಿ. ಇಲ್ಲ, ಮೇಲ್ಗಡೆ ಚೆನ್ನಾಗಿ ಕಾಣುತ್ತೆ. ತುಂಬ ಚಳಿ ಆಗ್ತೈತೆ, ಫಾಗ್ ಬೀಳ್ತಾನೆ ಐತೆ, ಮಂಜು ಮಂಜು ಮಳೆ ಬಂದಂಗೆ ಬರ್ತಾ ಇದೆ. ಬರ್ರಿ ಮೇಲ್ಗಡೆ ಹೋಗೋಣ. ಇದು ಒಂದು ಸ್ಟೆಪ್ಪು. ನಾನೀಗ ಒಂದು 10 ಅಡಿ ಮೇಲಕ್ಕೆ ಬಂದಿದ್ದೀನಿ. ತುಂಬ ಚಳಿ ಆಗ್ತಾಯಿದೆ, ಏನು ಮಾತಾಡೋಕ್ಕೆ ಆಗ್ತಾಯಿಲ್ಲ. ಸೊ ನನಗೆ ಈಗ ಆಂಧ್ರ ಪ್ರದೇಶದಿಂದ ಒಬ್ಬರು ಕಾಲ್ ಮಾಡಿದ್ರು ನಮ್ಮ ಸ್ನೇಹಿತರು. ಅವರು ಹೆಂಗಿದೆ ಫಾಗ್ ಅಂತ ಕೇಳಿದ್ರೆ ತುಂಬ ಫಾಗಿದೆ, 10 ಅಡಿ ಮೇಲ್ಗಡೆ ಏನೂ ಕಾಣೋದಿಲ್ಲ ಅಂತ ಅಂದರು. ನಮ್ಮದು ಸೇಮ್ ಅದೇ ಥರನೇ ಇದೆ. ಬನ್ನಿ ಇನ್ನೊಂದು ಸ್ಟೆಪ್ ಮೇಲಕ್ಕೆ ಹೋಗೋಣ. ಹಾಗೆ ವಿಡಿಯೋ ಮಾಡ್ಕೊಂಡು ಹತ್ತುತ್ತಾ ಇರ್ತೀನಿ ನೋಡಿ. ಫಾಗು ಜಾಸ್ತಿನೇ ಆಗ್ತಾಯಿದೆ. ಈ ಕಬ್ಬಣ ಹಿಡ್ಕೊಂಡ್ರೆ ಕಬ್ಬಣದಲ್ಲಿ ನೀರು ಬರ್ತಾಯಿದೆ. ನನಗೆ ತುಂಬ ಚಳಿ ಆಗ್ತಾಯಿದೆ. ಇವತ್ತಿನ ಡೇಟ್ ಅಂದರೆ 8 ಡಿಸೆಂಬರ್ 2025ರಂದು. ಇವತ್ತು ಇಷ್ಟೈತೆ ಫಾಗು. ತುಂಬ ಖುಷಿ ಕೊಡ್ತಾ ಇದೆ ನಮ್ಮ ಭಾಗದಲ್ಲಿ ಸಹಿತ. ಸ್ವರ್ಗ ನಮ್ಮ ದುರ್ಗಮ್ಮಂಗಾರೆ, ಸ್ವರ್ಗ ನಮ್ಮ ಗ್ರಾಮ. ಇವತ್ತಿನ ದಿನ ಇಷ್ಟೊಂದು ಫಾಗಿದೆ, ಏನು ಕಾಣ್ತಾ ಇಲ್ಲ. ನಿಮಗೆ ಕೆಳಗಡೆನೇ ತೋರಿಸ್ಬೇಕು. ಅಲ್ಲೊಂದು ಇಬ್ಬರು ನಡ್ಕೊಂಡು ಬರ್ತಿದ್ದಾರೆ ನೋಡ್ರಿ. ಅವ್ರನ್ನ ಜೂಮ್ ಮಾಡಿದ್ರೆ ಸಹಿತ ಕಾಣಲ್ಲ, ಲೈಟಾಗಿ ಕಾಣುತ್ತೆ. ಏನು ಕಾಣ್ತಾ ಇಲ್ಲ, ಫುಲ್ಲು ಫಾಗೆಯ. ನಿಮಗೆ ಈ ಥರ ಬಿಲ್ಡಿಂಗ್ ತೋರಿಸ್ಬಿಟ್ಟು ಅದನ್ನು ತೋರಿಸ್ಬೇಕು. ಹಾಗೆ ಬನ್ನಿ ಹತ್ಬಿಡೋಣ. ನೋಡಿ ಫ್ರೆಂಡ್ಸ್, ನಾನೀಗ ಸುಮಾರು ಒಂದು 30 ಅಡಿ ಮೇಲ್ಗಡೆ ಇದ್ದೀನಿ. ಕೆಳಗಡೆ ಏನು ಕಾಣ್ತಾ ಇಲ್ಲ. ಫಾಗ್ ಮಾತ್ರ ತುಂಬ ಬರ್ತಾ ಐತೆ, ಮಂಜು ತುಂಬ ಬರ್ತಾ ಇದೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಫಾಗ್ ಬಿದ್ದು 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 ನೀರು ತೋರಿಸಿ ನೋಡ್ರಿ.
ಕಾಣ್ತಾ ಇದೆಯಾ? ಎಸ್ ನೋಡ್ರಿ, ಇದೆಲ್ಲ ಫಾಗು. ಹಾಂ, ಫಾಗ್ ಬಿದ್ದು ಮಂಜು ಬಿದ್ದು ನೀರಾಗ್ಬಿಟ್ಟಿದೆ. ಕೆಳಗಡೆ ಏನೋ ಕಾಣ್ತಾ ಇಲ್ಲ ನೋಡಿ, ಮರ ಮಾತ್ರ ಕಾಣ್ತಾ ಇದೆ. ನನ್ನ ಕಣ್ಣಿಗೆ ಫಾಗ್ ಹೋಗ್ತಾ ಇರೋದು ಕಾಣ್ತಾ ಐತೆ. ಅಲ್ಲಿ ಸೂರ್ಯ ಹುಟ್ತಾ ಇದ್ದಾನೆ, 7:30 ಟೈಮ್ ಆಗಿದೆ. ಸೂರ್ಯ ಏನು ಕಾಣ್ತಾನೇ ಇಲ್ಲ, ಫಾಗ್ ಮಾತ್ರ ತುಂಬ ಇದೆ ನೋಡ್ರಿ. ಇಲ್ಲಷ್ಟೇ ಕಾಣ್ತಾ ಇದೆ, ಮುಂದಗಡೆ ಏನು ಕಾಣ್ತಾನೇ ಇಲ್ಲ. ಜಸ್ಟ್ 30 ಅಡಿ ಡಿಸ್ಟೆನ್ಸಲ್ಲಿ ಇದ್ದೀನಿ ಹೈಟಲ್ಲಿ. ತುಂಬ ಚಳಿ ಆಗ್ತಾ ಇದೆ. ಆಕಾಶಕ್ಕೂ ಭೂಮಿಗೂ ಒಂದೇ ಆಗ್ಬಿಟ್ಟಿದೆ. ತುಂಬ ಖುಷಿ ಕೊಡ್ತಾಯಿದೆ ಈ ಒಂದು ಅನುಭವ. ಏನಪ್ಪ ಅಂದರೆ ತುಂಬ ಫಾಗು ನಮಗೆ ಚಿಕ್ಕಮಗಳೂರು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಹಾಸನ ಈ ಭಾಗದಕ್ಕೆ ಹೋದರೆ ಮಾತ್ರ, ಶೃಂಗೇರಿ ಈ ಭಾಗಕ್ಕೆ ಹೋದರೆ ಮಾತ್ರ ಈ ಥರ ಫಾಗ್ ಕಾಣ್ತಾ ಇರುತ್ತೆ. ಆದರೆ ನಮ್ಮ ವಿಲೇಜಲ್ಲಿ ಇದು 2 ಟೈಮ್ಸ್ ನನಗೆ ಕಂಡಂಗೆ. ಲಾಸ್ಟ್ ಇಯರ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ Shashi PCS YouTube ಚಾನಲಲ್ಲಿ. ಲಾಸ್ಟ್ ಇಯರು ಇದೇ ಮಂತಲ್ಲೇ ಮಾಡಿದ್ದೀನಿ ಅಂದ್ಕೊತೀನಿ. ಅಲ್ಲಿ ಚೆಕ್ಔಟ್ ಮಾಡಿಕೊಂಡು ವೀಕ್ಷಣೆ ಮಾಡಿ. ಮತ್ತು ಈ ಒಂದು ವಿಡಿಯೋನ ನೋಡಿ, ಅದಕ್ಕೂ ಇದಕ್ಕೆ ವ್ಯತ್ಯಾಸ ನೋಡಿ. ಯಾವ ಟೈಮಲ್ಲಿ ಫಾಗ್ ಚೆನ್ನಾಗಿತ್ತು ಅಂಬೋದನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಖುಷಿ ಕೊಡ್ತು ನನಗೆ ಈ ಒಂದು ಫಾಗು. Manju ಇಬ್ಬನಿ ಮನೆಯಾಗೆಲ್ಲ ಫುಲ್ಲು ಆವರಿಸ್ಕೊಂಡ್ಬಿಟ್ಟಿದೆ. ಇಲ್ಲಿಂದನೂ ಏನು ಫೋಟೋ ಕ್ಲಿಕ್ ಹಾಕಿದ್ರೆ ತಮ್ಮನೇಲಿ ಕಾಣುತ್ತೆ ಇಲ್ಲ ಗೊತ್ತಿಲ್ಲ, ಅದೇ ಬರೀ ಮಂಜು ಮಂಜು ಕಾಣುತ್ತೆ, ಬರೇ ಫಾಗು ಈ ಥರ ಇದೆ. ನನಗಂತೂ ತುಂಬ ಖುಷಿ ಆಯಿತು ಈ ಥರ ಮಂಜು ಬಿದ್ದಿರೋದು ನಮ್ಮ ಗ್ರಾಮದಲ್ಲಿ. ಸೊ ನಿಮ್ಮ ವಿಲೇಜಲ್ಲಿ ಇದೇ ಥರ ಬಿದ್ದಿದ್ರೆ ಈ ಒಂದು 8 ಡಿಸೆಂಬರ್ 2025 ಒಂದಿದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಇದು ರೈತರ ಕೆಲಸ. ಬೆಳಿಗ್ಗೆ 7 ಗಂಟೆಗೆ ಹೋಗಿದ್ರಂತೆ ಮಳ್ಳೊಡ್ಕೊಂಬರಲು. ಈಗ ಸಮಯ 9 ಗಂಟೆ ಆಗಿದೆ. ಆದ್ರೂ ಮುಂದೆಗಡೆ ಫಾಗು ಮಂಜು ಕಾಣ್ತಾ ಇದೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ ಫಸ್ಟ್ಗೆ ಹಾಕಿರೋ ವೀಡಿಯೋಗೂ ಈ ವಿಡಿಯೋಗೂ ವ್ಯತ್ಯಾಸ ನೋಡಿ. ಈಗ ಸ್ವಲ್ಪ ಚೆನ್ನಾಗಾಗಿದೆ ಹಂಗೆ ಕಾಣ್ತಾ ಇದೆ. ಸೊ ಅವಾಗ ಏನೇನೂ ಕಾಣ್ತಿಲ್ಲ ನೋಡಿ, ಆ ಮರನೇ ಕಾಣ್ತಾ ಇಲ್ಲ. ನಮ್ಮೂರು ಬಸ್ ಸ್ಟಾಪ್ ಅದು. ಅಲ್ಲಿ ಒಂದು KSRTC bus ನಿಂತ್ಕೊಂತು ಏನೂ ಕಾಣಲಿಲ್ಲ. ಸೊ ಈಗ ಸ್ವಲ್ಪ ದೂರದಲ್ಲಿದೆ ಫಾಗು. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಇರಲಿ ಅಂತಂದು ಈ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ನೋಡಿ, ಈಗ ಪ್ರೆಸೆಂಟ್ ಇಷ್ಟಿದೆ ನಮ್ಮ ವಿಲೇಜಲ್ಲಿ. ಅಲ್ಲೂ ಆದ್ರೂ ದೂರದಲ್ಲಿರುವಂತಹ ವೆಹಿಕಲ್ಸ್ ಏನೂ ಕಾಣೋದೇ ಇಲ್ಲ. ನೋಡಿ, ಕಾರ್ ಬರ್ತಾ ಇದೆ. ಇದಕ್ಕೂ ಅದಕ್ಕಿರೋ ವ್ಯತ್ಯಾಸ ಏನನ್ನಿಸ್ತೋ ಕಮೆಂಟ್ ಮಾಡಿ. ಯಾಕಂದರೆ ಈ ಒಂದು ಫಾಗು ಬರೋದು ನಮ್ಮ ಬಯಲು ಸೀಮೆಯಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವಂಥ ಪ್ರದೇಶ ಚಳ್ಳಕೆರೆ ತಾಲೂಕು. ಚಳ್ಳಕೆರೆ ತಾಲೂಕಲ್ಲಿ ಈ ರೀತಿ ಮಂಜು ಫಾಗು ಬೀಳುತ್ತಂತಂದರೆ ಅಷ್ಟು ಸುಲಭದ ಮಾತಲ್ಲ. ಈ ಒಂದು ನ್ಯೂಸ್ನ ಪ್ರಕಾರ, ನ್ಯೂಸಲ್ಲಿ ತಿಳಿಸುವ ಪ್ರಕಾರ 10 ದಿನ ಕಾಲ ಇದೇ ರೀತಿಯಾಗಿ ಮಂಜು ಇರುತ್ತೆ ಅಂತಂದು ಮಾಹಿತಿ. ಮತ್ತು ಅದೇ ರೀತಿಯಾಗಿ ಡೆಲ್ಲಿ ದೊಡ್ಡ ದೊಡ್ಡ ವಿಮಾನ ನಿಲ್ದಾಣಗಳಲ್ಲಿ ಈ ರೀತಿ ಮಂಜು ಫಾಗಲ್ಲಿ ವಿಮಾನ ನಡೆಸಲು ಆಗಲ್ಲ ಅಂತಂದು ಒಂದು 10 ಡೇಸಿಂದನೂ ಸ್ಟ್ರೈಕ್ ಮಾಡಿದ್ದಾರೆ. ಅಂದರೆ ವಿಮಾನಯಾನ ನಿಲ್ಲಿಸಿದ್ದಾರೆ. ಏನಕ್ಕಂದರೆ ಈ ಥರ ಮಂಜು ಇದ್ದರೆ ಒಳಗಡೆ ಹೋದರೆ ಅವರಿಗೆ ಏನೂ ಕಾಣಲಿಲ್ಲ ಅಂದರೆ ಬಿದ್ದೋಗೋ ಸಾಧ್ಯತೆ ಇರುತ್ತೆ, ಕಂಟ್ರೋಲ್ ಸಿಗಲ್ಲ. ಆ ಒಂದು ಉದ್ದೇಶದಿಂದ ಈ ಒಂದು ದೊಡ್ಡ ದೊಡ್ಡ ವಿಮಾನ ನಿಲ್ದಾಣದಲ್ಲಿ ಕೆಲವೊಂದು ವಿಮಾನಗಳನ್ನು ಸ್ಟಾಪ್ ಮಾಡಿದ್ದಾರೆ, ಯಾಕಂದರೆ ತುಂಬ ಫಾಗು ಮಂಜು ಇದೆ, ಹಂಗಾಗಿ ಅದಕ್ಕೆ ಮಾಡ್ತಿದ್ದಾರೆ ಅಂತ ಈಗ ಅನಿಸ್ತಾ ಇದೆ. ಅದ್ರ ವಿಮಾನದಲ್ಲಿ ಹೋಗೋ ಬದಲು ಟ್ರೈನಲ್ಲಿ ಹೋಗ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು. ಇಷ್ಟು ಇದೆ ಇವತ್ತಿನ ದಿನ ನಮ್ಮ ವಿಲೇಜಲ್ಲಿರುವಂತಹ ಒಂದು ಫಾಗ್ನ ಸ್ಥಿತಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.